Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನಾನು ಒಂದು ಡಿಫ್ರೆಂಟಾಗಿ ಮೊಟ್ಟೆ ಕೈಮನ ಮಾಡಿ ತೋರಿಸ್ತಿದ್ದೀನಿ. ಇದೇ ಒಂಥರ ಡಿಫ್ರೆಂಟ್ ರುಚಿ ಇರುತ್ತೆ, ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾ ಇರುವಂಥದ್ದು. ಇದನ್ನು ಯಾವ ರೀತಿ ಮಾಡೋದು ಅಂತ ಈಗ ವಿಡಿಯೋದಲ್ಲಿ ನೋಡೋಣ. ನೋಡಿ, ಈಗ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕ್ತಿದ್ದೀನಿ. ಕಾಯಿ ತುರಿಯನ್ನು ಕಡಿಮೆನೇ ಹಾಕ್ಕೊಳ್ಳಿ, ಎಷ್ಟು ನಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು. ಒಂದು ಕಪ್ಪು ಅಂದರೆ ಒಂದು ದಪ್ಪ ಗಾತ್ರದ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಮುಕ್ಕಾಲಿದ್ರೆ ಶುಂಠಿ ಕಾಲು ಭಾಗ ಇರಬೇಕು. ಅಷ್ಟನ್ನು ನಾವು ನಮ್ಮ ಸಾಂಬಾರು ನಾವು ಎಷ್ಟು ಕನ್ಸಿಸ್ಟೆ ಕನ್ಸಿಸ್ಟೆನ್ಸಿ ಮಾಡ್ತೀವಿ ಅದ್ರ ಮೇಲೆ ನಾವು ಹಾಕೋಬೇಕಾಗತ್ತೆ. ಸ್ವಲ್ಪ ಪುದೀನ, ಕೊತ್ತಂಬರಿ, ಸ್ವಲ್ಪ ಕಡಲೆ ಇಷ್ಟು. ಮತ್ತು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಚಕ್ಕೆ ಲವಂಗ ಒಂದು ಒಂದೊಂದು ಹಾಕಂದ್ರೆ ಸಾಕಾಗತ್ತೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸ್ವಲ್ಪ ಕಾಳು ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು. ಪುದೀನ ಹಾಕಿದ್ದೆ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಸಾಂಬಾರು ಪೌಡರು. ನಮಗೆ ಸಾಂಬಾರು ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೋಡ್ಕೊಂಡು ನಾನು ಎರಡು ಸ್ಪೂನನ್ನು ಹಾಕಿದ್ದೀನಿ. ಇದಕ್ಕೆ ಒಂದು ಕಪ್ ಆಗೋಷ್ಟು ನೀರನ್ನು ಹಾಕ್ಬಿಟ್ಟು ಇದನ್ನು ಜಾಸ್ತಿ ತೆಳುವಾಗಿ ರುಬ್ಬಾರ್ದು, ಗಟ್ಟಿಯಾಗೇ ಇರಬೇಕು. ಯಾಕೆ ಅಂದರೆ ನಾವು ಮಸಾಲೆನ ಕೈಮಾಗೆ ಎತ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಆದರೆ ಸಾಕು. ಈಗ ಒಂದು ಬಟ್ಲಿಗೆ ನಾವು ಒಂದು ನಾಲ್ಕು ಸ್ಪೂನಷ್ಟು ಈ ಮಸಾಲೆನ ಎತ್ತಿಟ್ಕೊಂಡ್ಬಿಡೋಣ. ನಮಗೆ ಕೈಮಾಗೆ ಕಲ್ಸೋಕ್ಕೆ ಬೇಕಾಗತ್ತೆ, ಅದಕ್ಕೆ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ತುಂಬ ತೆಳುವಾದರೆ ಉಂಡೆ ಬರಲ್ಲ, ಅದಕ್ಕೋಸ್ಕರ ಇದೊಂದು ನಾಲ್ಕು ಸ್ಪೂನನ್ನು ಎತ್ತಿಟ್ಕೊಂಡು ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಬಿಡೋಣ. ಇದರೊಳಗಡೆಗೆ ನಾವು ಮಸಾಲೆಗೆ ಟೊಮೊಟೊನ ಹಾಕೊಂಡು ತೆಳುವಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ಇದಿಷ್ಟನ್ನು ಸೈಡ್ಗೆ ಎತ್ತಿಟ್ಟರೆ ನಾವು ಪುನಃ ಮಸಾಲೆನ ರುಬ್ಬೋ ಅವಶ್ಯಕತೆ ಬರೋದಿಲ್ಲ. ನಮಗೆ ಎಷ್ಟು ಬೇಕಾಗತ್ತೆ ಉಂಡೆಗೆ ಅಷ್ಟನ್ನು ಎತ್ತಿಟ್ಕೊಂಡ್ಬಿಡಬೇಕು. ಜೊತೆಗೆ ಟೊಮೊಟೊ, ಎರಡು ಟೊಮೊಟೊನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಪೇಸ್ಟ್ ಆಗಬೇಕು ರುಬ್ಕೊಂಡು. ಈಗ ನಾನು ನಾಲ್ಕು ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ಬೇಯಿಸಿಟ್ಕೊಂಡಿರುವಂಥ ಮೊಟ್ಟೆಯನ್ನು ತುರಿ ತುರಿದಿಟ್ಕೋಬೇಕಾಗತ್ತೆ. ನಾವು ಬೇಯಿಸಿ ಇಟ್ಕೊಂಡಿರುವಂಥ ಮೊಟ್ಟೆಯನ್ನು ಅದನ್ನು ನಾವೇನು ಕೊಬ್ಬರಿ ತುರಿ ಮಣೆ ಇರುತ್ತೆ ನೋಡಿ, ಆ ಮಣೆಯಲ್ಲಿ ನೀಟಾಗಿ ನೋಡಿ ಈ ರೀತಿ ಆಗುತ್ತೆ. ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊಳ್ಳೋಣ ನಾವು. ಈಗ ಸ್ವಲ್ಪ ಆಯಿಲನ್ನು ಹಾಕಿದ್ದೀನಿ. ಆಯಿಲ್ಗೆ ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದ ನಂತರ ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದಕ್ಕೆ ರುಬ್ಬಿದ್ದಂಥ ಮಸಾಲೆನ ಹಾಕಬೇಕು. ನೋಡಿ, ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ. ಈಗ ಇದಕ್ಕೆ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಬಿಟ್ಟು ನೋಡಿ, ಇದನ್ನು ಹಾಕ್ಬಿಟ್ಟು ಇದು ಅಷ್ಟೇ ಚೆನ್ನಾಗಿ, ಯಾಕೆಂದರೆ ಯಾವುದೇ ಮಸಾಲೆನ ನಾವು ಫ್ರೈ ಮಾಡಿಲ್ಲ, ಅದರಿಂದ ನಾವು ಈ ಹಂತದಲ್ಲೇ ಚೆನ್ನಾಗಿ ಆಯಿಲೆಲ್ಲ, ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆದರೆ ನಮಗೆ ಸಾಂಬಾರು ಬೇಯೋದು ತಡ ಆಗಲ್ಲ, ಬೇಗನೆ ಸಾಂಬಾರು ಆಗಿಬಿಡುತ್ತೆ. ಇಲ್ಲ ನಾವು ಈ ರೀತಿ ಮಾಡಿಲ್ಲ, ಏಕ್ದಮ್ ನೀರು ಹಾಕ್ಬಿಟ್ಟು ಅಂದರೆ ಅದು ಹಸಿ ಹಸಿ ವಾಸನೆನೇ ಹೊಡಿತಾ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಕುದಿಬೇಕು. ಸುತ್ತ ಆಯಿಲ್ ಬಿಟ್ಕೊಳ್ಳುತ್ತೆ ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಸುತ್ತ ಆಯಿಲ್ ಬಿಟ್ಕೊಂಡ ನಂತರ ನಾವು ಅದಕ್ಕೆ ನೀರನ್ನು ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ತೆಳು ಬೇಕು ನೋಡಿಕೊಂಡು, ಉಂಡೆ ಹಾಕಿದ ಮೇಲೂ ನಮಗೆ ಜಾಸ್ತಿ ಗಟ್ಟಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ತೆಳುವಾಗೆ ಸ್ವಲ್ಪ ಸಾಂಬಾರನ್ನು ತೆಳುವಾಗೆ ಮಾಡ್ಕೋಬೇಕಾಗತ್ತೆ. ನೋಡಿ, ನಮಗೆ ಎಷ್ಟು ನೋಡಿ ಈ ಕನ್ಸಿಸ್ಟೆನ್ಸಿಲಿ ನಾನು ರೆಡಿ ಮಾಡಿ ಇಟ್ ಇಟ್ಕೊಂಡಿದ್ದೀನಿ. ಇದನ್ನು ಮುಚ್ಚಿಟ್ಬಿಟ್ಟು ಈ ಸಾಂಬಾರು ಕುದಿಯೋವರೆಗೂ ಈಗ ನೋಡಿ ಒಂದು ತಟ್ಟೆಯನ್ನು ಇಟ್ಟು ನಾವೇನು ಸಾಂಬಾರು ಮಸಾಲೆನ ಎತ್ತಿಟ್ಕೊಂಡಿದ್ವಲ್ಲ, ಆ ಎತ್ ಎತ್ತಿಟ್ಕೊಂಡಿರುವಂಥ ಮಸಾಲದ ಜೊತೆಗೆ ತುರಿದಿರುವಂಥ ಮೊಟ್ಟೆ ಮತ್ತು ಸಣ್ಣದಾಗಿ ಚಾಕ್ ಮಾಡಿರುವಂಥ ಈರುಳ್ಳಿ, ಸಣ್ಣದಾಗಿ ತುಂಬಾ ಸಣ್ಣದಾಗಿ ಮಾಡಿರಬೇಕು, ಯಾಕಂದರೆ ಉಂಡೆ ಒಡೆದೋಗ್ಬಿಡುತ್ತೆ. ನೋಡಿ, ಒಂದು ಅರ್ಧ ಕಪ್ಪಷ್ಟು ಕಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದಾಕ್ತಿದ್ದೀನಿ. ಅದ್ರ ಜೊತೆಗೆ ನಾನು ಈಗಾಗಲೇ ಹೇಳ್ದಂಗೆ ನೋಡಿ ಎಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ಅಂದರೆ ತುಂಬಾ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದಿಷ್ಟ ಆದ ನಂತರ ಒಂದು ಮೊಟ್ಟೆನ ಅದನ್ನು ಒಡೆದಾಕಬೇಕು. ಅದನ್ನು ಬೇಯಿಸೋಂಗಿಲ್ಲ, ಅದನ್ನು ಒಡೆದಾಕ್ಬೇಕು. ಯಾಕೆಂದರೆ ಕೋಟಿಂಗ್ ಅದೇ ಎಲ್ಲ ಹಿಡ್ದಿಟ್ಕೊಬೇಕು ನೋಡಿ. ಅದಕ್ಕೋಸ್ಕರ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಈಗ ನೋಡಿ ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಯನ್ನು ಮರ್ತ್ಕೋಬೇಡಿ. ಏನೇ ನೀವು ರುಚಿಯಾಗಿ ಮಾಡಿದ್ರೂ ರುಚಿ ಹಾಕಿಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ. ಸಾಂಬಾರು ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ರೆಡಿಯಾಗಿದೆ. ಅದಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೂ ಹಾಕಿದ್ದೀವಿ, ಅದಕ್ಕೂ ನೋಡ್ಕೊಂಡು ಉಪ್ಪನ್ನು ಹಾಕ್ಬಿಟ್ಟು ಅದು ಒಂದು ಕುದಿ ಬಂದ ನಂತರ ಈಗ ನಾವು ಏನು ಮೊಟ್ಟೆ ಮಿಕ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಸ ನಮಗೆ ಎಷ್ಟು ಗಾತ್ರದಲ್ಲಿ ಬೇಕು ನೋಡಿ, ಒಂದು ಮೀಡಿಯಮ್ ಗಾತ್ರದಲ್ಲಿ ಹಾಕಿದ್ರೇ ಸರಿ ನೋಡಿ. ಸುತ್ತ ಹಾಕಬೇಕು, ಒಂದ್ರ ಮೇಲೆ ಒಂದು ಹಾಕ್ಬಾರ್ದು. ಜೊತೆಗೆ ಉರಿಯನ್ನು, ಸಾಂಬಾರೆಲ್ಲ ಬೆಂದಿರುತ್ತೆ, ಉರಿಯನ್ನು ಸಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ. ಸಿಮ್ಮಲ್ಲಿ ಇಟ್ಕೊಳ್ಳಿಲ್ಲ ಅಂದರೆ ಉಂಡೆ ಎಲ್ಲ ಒಡೆದೋಗ್ಬಿಡತ್ತೆ. ಸಿಮ್ಮಲ್ಲೇ ಇಡಬೇಕು. ಸಿಮ್ಮಲ್ಲಿ ಇಡೋದ್ರಿಂದ ನಾವೇನು ಕಲಸೋ ಅವಶ್ಯಕತೆ ಇಲ್ಲ. ಮುಚ್ಚಿಟ್ಬಿಟ್ರೆ ಎಲ್ಲ ಬೆಂದು ಮೇಲ್ಗಡೆ ಬಂದಿರ್ತವೆ, ಆಗ ರೆಡಿಯಾಗತ್ತೆ ಸಾಂಬಾರು. ಈ ರೀತಿ ಮೊಟ್ಟೆ ಕೈಮಾನ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಆ ಉಂಡೆ ಏನಿದೆಯಲ್ಲ ಅದ್ರ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ನಾವು ಮೊಟ್ಟೆನ ಒಡೆದು ಮ ಕೈಮಾನ ಮಾಡ್ತಿದ್ವಿ. ಈಗ ಮೊಟ್ಟೆ ಬೇಯಿಸಿ ತುರಿದು ಮಾಡಿರೋದ್ರಿಂದ ಬಾಯಿಗೆಲ್ಲ ಮೊಟ್ಟೆ ಸಿಗ್ತಾ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗೆಲ್ಲ ಹಾಕಿದ್ದಾಗಿದೆ. ಈಗ ಇದನ್ನು ಮುಚ್ಚಿ ಸಿಮ್ಮಲ್ಲಿ ಬೇಯಿಸ್ಬಿಡೋಣ. ಇಲ್ಲಿ ನೋಡ್ತಿದ್ದೀರಲ್ಲ, ಈಗಲೂ ಅಷ್ಟೇ ನಿಧಾನವಾಗಿ ನಾವು ಸ್ಪೂನನ್ನು ಹಾಕಿ ಎತ್ಕೋಬೇಕು. ಆದಷ್ಟು ಜಾಸ್ತಿ ಕಲಿಸ್ಬೇಡಿ ಅದನ್ನು, ಉಂಡೆಗಳು ಚೆನ್ನಾಗಿ ಬೇಯೋವರೆಗೂ, ಆಮೇಲೆ ಏನೂ ಆಗಲ್ಲ. ನೋಡಿ, ಈಗ ಮೊಟ್ಟೆ ಕೈಮಾ ಸಾಂಬಾರು ತುಂಬ ರುಚಿಯಾಗಿ ಕಲರ್ಫುಲ್ಲಾಗಿ ರೆಡಿಯಾಗಿದೆ.
ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ತುಂಬಾ ಟೇಸ್ಟಿಯಾಗಿತ್ತು ಮತ್ತು ನೋಡೋದಕ್ಕೂ ತುಂಬಾ ಚೆನ್ನಾಗಿತ್ತು. ಒಂದು ಉಂಡೆನೂ ಒಡೆದಿರಲಿಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈಗ ರೆಡಿಯಾಗಿದೆ ಮೊಟ್ಟೆ ಕೈಮಾ ಸಾಂಬಾರು. ಧನ್ಯವಾದಗಳು.